ಮರಣ ಹೊಂದಿದ ರೈತರ ಆಸ್ತಿಗಳನ್ನು ಅವರ ವಾರಸುದಾರರ ಹೆಸರಿಗೆ ವರ್ಗಾಯಿಸಲು ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ ಸೂಚನೆ. ಕನಕಗಿರಿ ಪಟ್ಟಣದ ತಾಲೂಕು ಆಡಳಿತ ಕಚೇರಿಯಲ್ಲಿ ಇಂದು ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ ಪತ್ರಿಕಾ ನಡೆಸಿ ಈ ಪೌತಿ ಆಂದೋಲನ ಕುರಿತಂತೆ ಮಾತನಾಡಿ, ಕರ್ನಾಟಕದ ಕಂದಾಯ ಇಲಾಖೆಯು ಮರಣ ಹೊಂದಿದ ರೈತರ ಆಸ್ತಿಗಳನ್ನು ಅವರ ವಾರಸುದಾರರ ಹೆಸರಿಗೆ ವರ್ಗಾಯಿಸಲು ಹಕ್ಕುಪತ್ರಗಳನ್ನು ಮನೆ ಮನೆಗೆ ತಲುಪಿಸಲು ಹಮ್ಮಿಕೊಂಡಿರುವ ಒಂದು ವಿಶೇಷ ಅಭಿಯಾನವಾಗಿದ್ದು, ಇದರ ಮುಖ್ಯ ಗುರಿ ಡಿಜಿಟಲೀಕರಣದ ಮೂಲಕ ಪಹಣಿಗಳಲ್ಲಿನ ಪೌತಿ ಖಾತೆಗಳನ್ನು ಸುಲಭವಾಗಿ ಮತ್ತು ಪಾರದರ್ಶಕವಾಗಿ ಇತ್ಯರ್ಥಪಡಿಸುವುದು. ಇದರಿಂದ ಸಾಲ ಸೌಲಭ್ಯ ಮತ್ತು ಸರ್ಕಾರದ ಇತರೆ ಯೋಜನೆಗಳನ್ನು ಪಡೆಯಲು ರೈತರಿಗೆ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು. ವರದಿಗಾರ ಗೌತಮ್ ಯಾದವ್.
ಕನಕಗಿರಿ ತಾಲೂಕಾದ್ಯಂತ ನಮ್ಮ ಎಲ್ಲ ರೈತ ಬಾಂಧವರಿಗೆ ತಿಳಿಸುವುದೇನೆಂದರೆ, ಈ ಒಂದು ಈ ಪೋತಿ ಆಂದೋಲನವನ್ನು ನಮ್ಮ ಕನಕಗಿರಿ ತಾಲೂಕಾದ್ಯಂತ ಎಲ್ಲ ನಮ್ಮ ಗ್ರಾಮ ಲೆಕ್ಕಿಗರು ಮತ್ತು ಗ್ರಾಮ ಸಹಾಯಕರು ಎಲ್ಲರೂ ಕೂಡಿ ಪ್ರತಿ ಗ್ರಾಮಗಳಲ್ಲಿ ಯಾರು ಪಹಣಿಯಲ್ಲಿ ಮೃತ ಹೊಂದಿರ್ತಾರೆ ಅಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರ ಕುಟುಂಬ ವೃಕ್ಷದ ಜೊತೆಗೆ ಅವರ ಕುಟುಂಬಸ್ಥರನ್ನು ಗುರುತಿಸಿ ಅವರಿಗೆ ನಾವು ಪಹಣಿಯನ್ನು ಯಾವುದೇ ಶುಲ್ಕವಿಲ್ಲದೆ ನಾವು ಅವ್ರನ್ನ ಪಹಣಿ ಅವರ ಹೆಸರಲ್ಲೇ ಮಾಡಿಕೊಡುವಂಥ ಒಂದು ವ್ಯವಸ್ಥೆಯನ್ನು ಮೊನ್ನೆ ನಮ್ಮ ಘನ ಸರ್ಕಾರ ಮತ್ತು ನಮ್ಮ ಕಂದಾಯ ಸಚಿವರ ಒಂದು ನಿರ್ದೇಶನದಂತೆ ಪ್ರತಿಯೊಬ್ಬ VAಗಳಿಗೆ ಒಂದು ತಿಂಗಳಿಗೆ ಒಂದು 100 ಜನರನ್ನು ಪೋತಿಯಾದರನ್ನು ಹುಡುಕಿ ಅವರಿಗೆ ಕುಟುಂಬಸ್ಥರಿಗೆ ನಾವು ಪಹಣಿ ಮಾಡಿಕೊಡುವಂಥ ಒಂದು ಶಪಥವನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ನಮ್ಮ ತಾಲೂಕಿನಲ್ಲಿ ಇದ್ದಂಥ 9 ಹೋಬಳಿಯ ಗ್ರಾಮ ಲೆಕ್ಕಿಗರಲ್ಲಿ 5 ಜನ ಗ್ರಾಮ ಲೆಕ್ಕಿಗರಿರ್ತಾರೆ. ಆ 5 ಜನ ಗ್ರಾಮ ಲೆಕ್ಕಿಗರಿಗೆ ಬೆಳಗ್ಗೆ 8ರಿಂದ 11ವರೆಗೆ ಒಂದು ನಿಗದಿಪಡಿಸಿದ ಒಂದು ದಿನಾಂಕವನ್ನು ನಾನು ನಿಗದಿಪಡಿಸಿದ್ದೀನಿ. ಒಂದು ವಾರ ಅವರು ಎಲ್ಲ ಗ್ರಾಮಗಳಿಗೆ ಭೇಟಿ ನೀಡ್ತಾರೆ. ಆಯಾ ದಿನಾಂಕದಂದು ಭೇಟಿ ನೀಡಿದಾಗ ಮೃತ ಹೊಂದಿದ್ದಂತಹ ಒಂದು ಕುಟುಂಬದ ಸದಸ್ಯರು ಅವರ ಖಾಸ್ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅರ್ಜಿ ಕೊಟ್ಟು ವಿತೌಟ್ ಶುಲ್ಕ, ಯಾವುದೇ ಹಣ ತುಂಬದೆ ನಮ್ಮ ಮೊಬೈಲ್ ಆ್ಯಪ್ನಲ್ಲಿ ನಮ್ಮ VA ಮತ್ತು RI ಮತ್ತು DTಗಳು ಸಂಪರ್ಕಿಸಿ ನೀವು ಅದನ್ನು ಸದುಪಯೋಗ ಪಡ್ಕೊಳ್ಬೇಕಂತೇಳಿ ಆ ಒಂದು ಇದ್ರ ಮುಖಾಂತರ ಕೇಳ್ತಾ ಇದ್ದೀನಿ. ಧನ್ಯವಾದಗಳು.